Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿದ್ಯುತ್ ಉತ್ಪಾದನಾ ಕೆನಲ್ಗೆ ಕಾಡಾನೆ ಬಿದ್ದಿದೆ. ಮೂರು ದಿನಗಳಾದ್ರೂ ಕೂಡ ಆನೆಯನ್ನ ಮೇಲೆ ಎತ್ತದೆ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬ್ಲಫ್ ಬಳಿ ನಡೆದಿರುವಂತಹ ಘಟನೆ ಇದು. ಶನಿವಾರ ರಾತ್ರಿ ಕೆನಲ್ಗೆ ಕಾಡಾನೆ ಬಿದ್ದಿದೆ. ಆದ್ರೂ ಕೂಡ ಎಷ್ಟು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಅಂತ ಹೇಳಿ ನೋಡ್ಬೇಕಾಗತ್ತೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.
ಆನೆ ಬಿದ್ದಂತಹ ವಿಚಾರ ಅರಣ್ಯ ಇಲಾಖೆಗೆ ಸಿಬ್ಬಂದಿಗಳು ತಿಳಿಸಿರ್ತಾರೆ. ವಿದ್ಯುತ್ ಉತ್ಪಾದನಾ ಕೇಂದ್ರದ ಸಿಬ್ಬಂದಿಗಳಿಂದಲೇ ಈ ರೀತಿಯಾದಂತಹ ನಿರ್ಲಕ್ಷ್ಯ. ಇನ್ನು ಸಿಬ್ಬಂದಿ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.
ಮೂರು ದಿನಗಳಿಂದ ಕೆನಲ್ನಲ್ಲೇ ಆನೆ ಓಡಾಟವನ್ನ ನಡೆಸಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಮೂರು ದಿನದಿಂದ ಅಲ್ಲೇ ಕಾಲ ಕಳೀತಾ ಇದೆ ಆ ಆನೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.
ಇನ್ನು ಕಾರ್ಯಾಚರಣೆಯನ್ನ ಅಧಿಕಾರಿಗಳು ಈಗ ಮುಂದುವರಿಸಿದ್ದಾರೆ. ಆನೆ ಬಿದ್ದಂತಹ ವಿಚಾರ ಅರಣ್ಯ ಇಲಾಖೆಗೆ ತಿಳಿಸಿ ವಿದ್ಯುತ್ ಉತ್ಪಾದನಾ ಕೇಂದ್ರದ ಸಿಬ್ಬಂದಿಗಳು ಸುಮ್ಮನಾಗ್ಬಿಟ್ಟಿರ್ತಾರೆ. ಇನ್ನು ವಿಚಾರವನ್ನ ತಿಳಿದ್ರೂ ಕೂಡ ಅರಣ್ಯ ಇಲಾಖೆ ಆನೆ ಮೇಲೆತ್ತುವಂತ ಕೆಲಸವನ್ನ ಮಾಡೇ ಇಲ್ಲ ಅಂತ ಹೇಳಿ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.
ಮೂರು ದಿನಗಳಿಂದ ಕೆನಲ್ನಲ್ಲೇ ಆನೆ ಆ ಓಡಾಟವನ್ನ ನಡೆಸ್ತಾ ಇದೆ. ಆಹಾರ ಇಲ್ಲದೆ ಆನೆ ಆತಂಕದಲ್ಲಿ ಇದೆ. ಕಾಡಾನೆ ಮೇಲೆತ್ತುವುದಕ್ಕೆ ಕಾರ್ಯಾಚರಣೆಯ ಮೂಲಕ ಈಗ ಅರಣ್ಯಾಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.
ಸುಮಾರು ಇಪ್ಪತ್ತು ಅಡಿ ಆಳದ ಕೆನಲ್ನಲ್ಲೇ ಮೂರು ದಿನಗಳಿಂದಲೂ ಕೂಡ ಆ ಆನೆ ಓಡಾಡ್ತಾ ಇದೆ.
ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ. ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ. ಯಾರು ಗೊತ್ತಾಗ್ಲಿಲ್ಲ ವಿಡಿಯೋ.